ಆಕಾಶವಾಣಿ ಭದ್ರಾವತಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ಲಲಿತ ಪ್ರಬಂಧಕಾರರು ಹಾಗೂ ಲೇಖಕರಾದ vijaya sridhar ಅವರೊಂದಿಗೆ ಸಂವಾದ. ಸಂವಾದದಲ್ಲಿ ಭಾಗವಹಿಸುತ್ತಾರೆ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್.ಭಟ್.
ಕೇಳುಗರೆ, ಕನ್ನಡದ ನವೋದಯದ ಸಂದರ್ಭದಲ್ಲಿ ಸಾಹಿತ್ಯದ ವಿವಿಧ ಪ್ರಕಾರಗಳು ಬೆಳೆದು ಬಂದಿದ್ದಂಥದ್ದು ನಿಮಗೆಲ್ಲ ಗೊತ್ತೇ ಇದೆ. ಅದರಲ್ಲಿ ಈ ಲಲಿತ ಪ್ರಬಂಧನೂ ಕೂಡ ಒಂದು, ಅದೇ ರೀತಿಯಲ್ಲಿ ಸಣ್ಣ ಕಥೆಯ ಪ್ರಕಾರಗಳು ಕೂಡ ಈ ಒಂದು ನವೋದಯ ಕಾಲದಲ್ಲಿ ಹುಟ್ಟುಕೊಂಡಿದ್ದನ್ನು ನಾವು ನೋಡ್ತೀವಿ. ಈ ಒಂದು ಲಲಿತ ಪ್ರಬಂಧ ಇರ್ಬೋದು, ಸಣ್ಣ ಕಥೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಂಥವರು vijaya sridhar ಅವರು. ಇವರು ಲೇಖಕಿಯೂ ಹೌದು, ಲಲಿತ ಪ್ರಬಂಧಕಾರರು ಹೌದು, ಸಣ್ಣ ಕಥೆಗಾರರು ಹೌದು. ಇವರನ್ನು ಮಾತನಾಡಿಸೋ ಪ್ರಯತ್ನವನ್ನು ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದೀವಿ. vijaya sridhar ಅವರೇ, ನಮಸ್ಕಾರ ಹಾಗೂ ಸ್ವಾಗತ.
ನಮಸ್ಕಾರ.
ಈಗ ಲಲಿತ ಪ್ರಬಂಧ ಅಂತ ನಾವು ಸಾಮಾನ್ಯವಾಗಿ ಹೇಳ್ಬಿಡ್ತೀವಿ. ಈ ಲಲಿತ ಪ್ರಬಂಧ ಅಂತಂದ್ರೆ ಏನು ಇದು?
ಲಲಿತ ಪ್ರಬಂಧ ಅಂದರೆ ನಮಗೆ ಗೊತ್ತಿರುವಂಥ ವಿಚಾರಗಳನ್ನು ಒಂದು ವಿಷಯದ ಬಗ್ಗೆ ಲಲಿತವಾಗಿ ಹೇಳುವಂಥದ್ದು, ಅಂದರೆ ಮಧುರವಾಗಿ ಅದನ್ನು ಒಂದು ಸುಂದರವಾಗಿ ಒಂದು ವಿಷಯವನ್ನು ಹೇಳುವಂಥದ್ದು ಲಲಿತ ಪ್ರಬಂಧ ಅಂತ ನಾನು ಅಂದ್ಕೊಂಡಿದ್ದೆ. ನಮ್ಮ ಅನುಭವಗಳನ್ನು ಒಂದು ಮಧುರವಾದ ರೂಪದಲ್ಲಿ, ಅಂದರೆ ಒಂದು ಸುಂದರವಾದ ರೂಪದಲ್ಲಿ ಲಲಿತವಾಗಿ ಕಟ್ಟಿಕೊಡುವುದನ್ನು ಲಲಿತ ಪ್ರಬಂಧ ಅಂತ ಹೇಳಿ.
ತಮ್ಮ ಅನುಭವವನ್ನು ಸುಂದರವಾಗಿ ಸುಲಲಿತವಾಗಿ ಕಟ್ಟಿಕೊಡುವಂತಹ ಒಂದು ಪ್ರಕಾರವೇ ಲಲಿತ ಪ್ರಬಂಧ ಅಂತಂದಾಗ ನಮ್ಮ ಕೇಳುಗರಿಗೆ ನಿಮ್ಮ ಹಲವಾರು ಅನುಭವಗಳನ್ನು ಹಂಚಿಕೊಳ್ಳೋ ಪ್ರಯತ್ನವನ್ನು ಕೂಡ ಮಾಡೋಣ.
ಹ್ಮ್ ಹ್ಮ್ ಹಾಂ
ತಮ್ಮ ಬಾಲ್ಯದ ಜೀವನದಿಂದನೇ ಪ್ರಾರಂಭ ಮಾಡ್ಬೋಣ.
ನನ್ನ ಬಾಲ್ಯ ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ಹತ್ರ ಒಂದು ಹಳ್ಳಿಯಲ್ಲಿ. ಅದು ಆ ಹಳ್ಳಿಗೇನೋ ಹೆಸರಿದೆ, ಅಷ್ಟು ಒಳ್ಳೆಯ ಒಂದು ಚಂದ ಹೆಸರಲ್ಲ ಕಣಗಲ ಮುರುಡು ಅಂತ.
ಹ್ಮ್
ಆದರೆ ನಾನು ನನ್ನ ಪ್ರಬಂಧದ ಮಟ್ಟಿಗೆ, ನನ್ನ ಸಾಹಿತ್ಯ ಕೃಷಿಯ ಮಟ್ಟಿಗೆ ಅದಕ್ಕೆ ಹೂಹಳ್ಳಿ ಅಂತ ಹೆಸರಿಟ್ಕೊಂಡಿದ್ದೆ.
ಹ್ಮ್ ಕಣಗಲ ಮರಡು ಹೋಗಿ ಹೂವಳ್ಳಿ ಆಗ್ಬಿಡ್ತು.
ಯಾಕೆ ಹೂಹಳ್ಳಿ ನನ್ನ ಪ್ರಬಂಧಗಳಲ್ಲಿ? ಯಾಕಂದರೆ ಅದು ಹೂಗಳಿಂದ ತುಂಬಿದ ಒಂದು ಸಾಮ್ರಾಜ್ಯವಾಗಿತ್ತು. ಹಾಗಾಗಿ ಹೂಹಳ್ಳಿ ಅಂತಲೇ ಹೆಸರಿಟ್ಕೊಂಡು ನಾನು ಎಲ್ಲ ಪ್ರಬಂಧಗಳನ್ನು ರಚಿಸಿದೆ.
ಹ್ಮ್
ಮೊದಲನೇದಾಗಿ ನನ್ನ ಪ್ರಮುಖವಾದ ಪ್ರಬಂಧಗಳು ಬಂದದ್ದು ಅಜ್ಜನ ಮನೆ ಅಂಗಳದಲ್ಲಿ ಅಂತಾನೆ ನವಕರ್ನಾಟಕ ಪಬ್ಲಿಕೇಶನ್ಸ್ನವರು ಅದಂತಂದರು.
ಹ್ಮ್ ಹ್ಮ್ ಹ್ಮ್
ಅಂದರೆ ನಾನು ಮೊದಲು ಸಣ್ಣ ಪುಟ್ಟ ಕತೆಗಳನ್ನು ಅಥವಾ ಕವನಗಳನ್ನು ಹೀಗೆ ಬರಿತಾ ಇರುವಾಗ ತಮಗೆ ಗೊತ್ತಿರ್ಬೋದು, ಶಿವಮೊಗ್ಗದ ಭಾಳ ಶ್ರೇಷ್ಠ ಸಾಹಿತ್ಯ ಆಗಿದ್ದಂಥ ಡಾಕ್ಟರ್ ಎ ಎಸ್ ವೇಣುಗೋಪಾಲ್ ರಾವ್ ಅವರು ಮತ್ತು ಎನ್ ಶ್ರೀನಿವಾಸ್ ಉಡುಪ ಅವರು ನಮ್ಮ ಕುಟುಂಬಕ್ಕೆ ಆತ್ಮೀಯರು.
ಹ್ಮ್
ಅವರು ಒಂದು ಸಲ ಬಂದಾಗ ಹೇಳಿದರು, ನಿಮ್ಮ ಶೈಲಿ ಏನಿದೆ, ನೀವು ಬರೆಯುವ ಏನು ಒಂದು ಸಾಹಿತ್ಯದ ಒಂದು ರೀತಿ ಇದೆ, ಅದು ಲಲಿತ ಪ್ರಬಂಧಕ್ಕೆ ಹೊಂದುವಂಥದ್ದು. ನಿಮ್ಮ ವ್ಯಕ್ತಿತ್ವ, ನೀವು ಬೆಳೆದು ಬಂದ ಬಗೆ ಮತ್ತು ನಿಮ್ಮ ಅದು ಏನು ಒಂದು ಶೈಲಿ ಇದೆ, ಅದು ಲಲಿತ ಪ್ರಬಂಧಕ್ಕೆ ತುಂಬ ಚೆನ್ನಾಗಿ ಹೊಂದುವುದರಿಂದ ನೀವು ಅದನ್ನು ಪ್ರಯತ್ನ ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ನನ್ನ ಮನಸ್ಸು ಆ ಕಡೆ ಹೊರಳಿತು. ಆಮೇಲೆ ಲಲಿತ ಪ್ರಬಂಧಗಳು ನಾನು ಈಗಾಗಲೇ ನಾಲ್ಕು ಸಂಕಲನಗಳು ಬಂತು. ಆಮೇಲೆ ಸಮಗ್ರವಾಗಿ ಲಲಿತ ಪ್ರಬಂಧಗಳ ಎಪ್ಪತ್ತೈದು ಲಲಿತ ಪ್ರಬಂಧಗಳ ಸಮಗ್ರ ಸಂಕಲನ ಕೂಡ ಬಂದಿದೆ.
ಅದರಲ್ಲಿ ಅತಂತಾತನ ಹೊಸ್ತಾರಿಂಭ ಅಂತ ಒಂದು ಲಲಿತ Prabanda.
ಹ್ಞೂ ಹ್ಞೂ ಅದು ಕಥಾ ಸಂಕಲನ, ಅದು ಕಥಾ ಸಂಕಲನ ಅದಂದ್ರೆ ಒಂದು ಹಳ್ಳಿಯಲ್ಲಿ ಉಪಯೋಗಿಸುವಂಥ ಹವ್ಯಕ ಸಮಾಜದಲ್ಲಿ ಉಪಯೋಗಿಸುವ ಒಂದು ಮಾತನ್ನು ಇಟ್ಕೊಂಡು ಆದದ್ದಾಯಿತು ಅಂತ, ಆತಂತಾತನ ಅಂದ್ರೆ ಆದದ್ದಾಯಿತು, ಹೊಸ್ತಾರೆಂಬ ಹೊಸ್ದಾಗಿ ಪ್ರಾರಂಭ ಮಾಡು.
ಹಾ ಹ್ಮ್ ಹ್ಮ್
ಏನಾದ್ರು ನಾವು ನಮ್ಮ ಅಜ್ಜನ ಮನೆಗೆ ಹೋದಾಗ ಸಣ್ಣ ಪುಟ್ಟ ಮಕ್ಕಳಿದ್ದಾಗ ನಾವು ಜಗಳ ಮಾಡ್ಕೊಂಡು ಕೂಡಲೇ ಜಗಳ ದೊಡ್ಡ ಪ್ರಮಾಣಕ್ಕೆ ಹೋದಾಗ ಹಿರಿಯರಾದವ್ರು ಹೇಳ್ತಿದ್ರು, ಆತಂತಾತನ ಆದದ್ದಾಯಿತು ಬಿಡು, ಹೊಸ್ತಾರೆಂಬ ಹೊಸ್ದಾಗಿ ಪ್ರಾರಂಭ ಮಾಡು ಅಂತ.
ಹ್ಮ್
ಅದು
ಅದಕ್ಕೆ ನೀವು ಒಂಥರದಲ್ಲಿ ಹವ್ಯಕ ಭಾಷೆಯಲ್ಲೇ ಇಟ್ಕೊಂಡು ಆತಂತ ಆತನ ಹೊಸ್ತಾರಿಂಬ ಅಂತ ಬರೆದ್ಬಿಟ್ರಿ.
ಅದನ್ನು ಜೀವನಕ್ಕೆ ಅನ್ವಯಿಸಿ, ಕೇವಲ ಅದು ಒಂದು ಆಟಕ್ಕಾಗಿ ಅಲ್ಲ, ಮನುಷ್ಯನ ಜೀವನದಲ್ಲಿ ಎಷ್ಟೋ ಸಂದರ್ಭದಲ್ಲಿ ಆದದ್ದಾಗೋಯ್ತು ಅಂತ ಹಿಂದಿನ ಮರೆತು ಹೊಸದಾಗಿ ಪ್ರಾರಂಭ ಮಾಡಬೇಕಾಗ್ತದೆ ಜೀವನವನ್ನಾಗಲಿ ಅಥವಾ ನಮ್ಮ ಒಂದು ಸ್ನೇಹನೇ, ಏನೋ ಒಂದು ಜಗಳ ಆಯಿತು, ಅದು ಏನೋ ಒಂದು ಜಗಳ ಆದದ್ದನ್ನು ಮರೆತು ಬಿಟ್ಟು ಮತ್ತೆ ಹೊಸದಾಗಿ ನಮ್ಮ ಮನಸ್ಸನ್ನು ಅವ್ರ ಜೊತೆಗೆ ಸ್ನೇಹವನ್ನು ಬೆಳೆಸ್ಕೊಳ್ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದು ಎಲ್ಲ ಸಂದರ್ಭಕ್ಕೂ ಆದದ್ದಾಯಿತು ಅಂತ ಇಟ್ಕೊಂಡು ಅದು ಹಿಂದಿನನ್ನು ಮರೆತು ಹೊಸದಾಗಿ ಜೀವನವನ್ನು ಕಟ್ಟಬೇಕು ಅನ್ನೋ ದೃಷ್ಟಿಯಿಂದ ಅದನ್ನು ಬರೆದಿರುವಂಥ ಕತೆ ಇದೆ. ಆ ಸಂಕಲನಕ್ಕೂ ಅದೇ ಹೆಸರನ್ನು ಕೊಟ್ಟಿದ್ದೇನೆ.
ಅದಕ್ಕೆ ನಾವು ತಾವು ಅದನ್ನ ತಮ್ಮ ಮುತ್ತಜ್ಜ ಗಣೇಶ ಹೆಗ್ಡೆ ಅವರಿಗೆ ಅರ್ಪಿಸ್ಬಿಟ್ರಿ ಅದನ್ನ.
ಅವರು ನಮ್ಮ ಕಿಲಾರದ ಗಣೇಶಗಳ ಅವರು ತುಂಬ ಆಧುನಿಕ ಮನೋಭಾವ ಇದ್ದಂಥ ಮತ್ತು ಮಹಿಳಾ ಒಂದು ಉನ್ನತಿಗಾಗಿ ಸಮಾನತೆಗಾಗಿ ಹೋರಾಡಿದಂಥ ವ್ಯಕ್ತಿಯಾಗಿದ್ದರು. ಅವರು ಯಾವಾಗಲೂ ಅಂದರೆ ಒಂದು ಹೆಣ್ಣು ಮಕ್ಕಳು ಒಂದು ಮುಂದೆ ಬರಬೇಕು, ಪ್ರಗತಿ ಮನೋಭಾವದವರಾಗಿದ್ದರು. ಹಾಗಾಗಿ ನಾನು ಅವರಿಗೆ ಅದನ್ನು ಕಥೆಯ ಒಂದು ಏನು ಭಾವ ಇದೆ, ಹೊಸದಾಗಿ ಜೀವನವನ್ನು ಕಟ್ಕೊಳ್ಳೋದು, ಜೀವನವನ್ನು ಎದುರಿಸೋದು, ಎಷ್ಟೇ ಕಷ್ಟ ಬಂದರೂ ಹೆಣ್ಣು ಮಕ್ಕಳು ಒಂದು ಧೈರ್ಯವಾಗಿ ಸಂಸಾರವನ್ನು ಸಮಾಜದಲ್ಲಿ ಮುನ್ನಡೆಸೋದು, ಆ ಇದಕ್ಕೆ ಅವರು ತುಂಬ ಪ್ರೋತ್ಸಾಹ ಕೊಡ್ತಾ ಇದ್ದದ್ದು ಅವರಿಗೆ ಅದು ಅರ್ಪಣೆ ಮಾಡೋದು ಸೂಕ್ತ ಅಂತ ನಾನು ಭಾವಿಸಿ ಮಾಡಿದೆ.
ಹೌದು, ಆಧುನಿಕ ಯೋಚನೆಯನ್ನು ಹೊಂದಿದ್ರು ಅಂತ ಅಂದ್ಬಿಟ್ರಿ.
ಹೌದು.
ನಾವು ಸಾಮಾನ್ಯವಾಗಿ ಒಂದು ಮಾತನ್ನು ಹೇಳ್ತೀವಿ vijaya sridhar ಅವರೇ, ತಾವುಗಳು ಕೂಡ ಆ ಒಂದು ಕಾಲಘಟ್ಟದಲ್ಲಿಯೇ ಬಂದಂಥವ್ರು.
ಹಾಂ. ಹ್ಞೂ
ಹೆಣ್ಣು ಅಂತಂದರೆ ಮನೆಯಿಂದ ಹೊರಕ್ಕೆ ಹೋಗಬಾರ್ದು, ಹೆಣ್ಣು ಮನೆಯಲ್ಲಿ ಅಡುಗೆ ಮಾಡಿಕೊಂಡೇ ಕೂತಿರಬೇಕು.
ಹ್ಞೂ
ಅಂತಹ ಸಂದರ್ಭದಲ್ಲಿಯೂ ಕೂಡ ತಾವು ಈ ಸಾಹಿತ್ಯ ರಂಗಕ್ಕೆ ಹೇಗೆ ಪರಿಚಿತರಾದ್ರಿ?
ಹ್ಞೂ ಹ್ಞೂ ಅದು ತುಂಬ ಒಂದು ಆಶ್ಚರ್ಯ ಅಂದರೆ, ನನ್ನ ತಂದೆ ತಾಯಿಗೆ ನಾವು ಎರಡು ಗಂಡು ಮಕ್ಕಳು, ಎರಡು ಹೆಣ್ಮಕ್ಳು. ಅದು ಹೇಗೆ ಆ ಸಮಾನತೆ ಸಹ ಪ್ರಕೃತಿಯೇ ಎರಡು ಹೆಣ್ಣು ಎರಡು ಗಂಡನ್ನು ಅವ್ರಿಗೆ ಕೊಟ್ಟಿತ್ತೇನೋ, ಅವ್ರು ಬೆಳೆಸುವಾಗ ಕೂಡ ಹಾಗೆ ಬೆಳೆಸಿದರು. ಏನಂದರೆ ಹೆಣ್ಮಕ್ಳು ಗಂಡು ಮಕ್ಕಳು ಅಂತ ಭೇದ ಭಾವ ಮಾಡಲೇ ಇಲ್ಲ, ಶಿಕ್ಷಣವನ್ನು ಕೊಡಬೇಕು. ನಮ್ಮ ತಂದೆ ತಾಯಿ ಕೆಳ ಮಧ್ಯಮ ವರ್ಗದವರಾಗಿದ್ದರು, ಸರ್ಕಾರಿ ನೌಕರಲ್ಲಿ ಇದ್ದರು ನಮ್ಮ ತಂದೆ. ನಾಲ್ಕು ಮಕ್ಕಳಿಗೆ ಆಸ್ತಿಯನ್ನು ಮಾಡಲಿಲ್ಲ ಅವರು, ಮನೆಯನ್ನು ಮಾಡಲಿಲ್ಲ ಅಥವಾ ಒಂದು ತೋಟವನ್ನು ತಗೊಳ್ಳಿಲ್ಲ, ಬೇರೆ ಬ್ಯಾಂಕಲ್ಲಿ ದುಡ್ಡಿಟ್ಟಿಲ್ಲ. ಆದರೆ ನಾಲ್ಕು ಮಕ್ಕಳಿಗೂ ಶಿಕ್ಷಣವನ್ನು ಕೊಡಬೇಕು, ಎಜುಕೇಷನ್ ಕೊಡಬೇಕು ಹೇಳೋದೇ ಅವರ ಜೀವನದ ದೊಡ್ಡ ಧ್ಯೇಯ ಆಗಿತ್ತು ನಮ್ಮ ತಂದೆ ತಾಯಿದು. ಎರಡು ಹೆಣ್ಣು ಮಕ್ಕಳಿಗೂ ಎರಡು ಗಂಡು ಮಕ್ಕಳಿಗೂ ಸಮಾನವಾಗಿ ಅವಕಾಶಗಳನ್ನು ಕಲ್ಪಿಸಿಕೊಟ್ರು. ನಮ್ಮ ತಂದೆ ತುಂಬ ಅಷ್ಟು ಅನುಕೂಲ ಇಲ್ಲದೇ ಇದ್ದರೂ ಕೂಡ ಪುಸ್ತಕಗಳನ್ನು, ಮ್ಯಾಗಝಿನ್ಗಳನ್ನು, ನಮ್ಮ ಸಿರ್ಸಿಯಲ್ಲಿ ಕಸ್ತೂರಿ ಮಾಸಪತ್ರಿಕೆ ಅದೆಲ್ಲ ಬಹಳ ಪ್ರಸಿದ್ಧ, ಸಂಯುಕ್ತ ಕರ್ನಾಟಕ ಅದೆಲ್ಲ, ಅಲ್ಲಿಂದ ಆ ಪತ್ರಿಕೆಗಳನ್ನು ತರಿಸೋದು. ಮತ್ತು ನಮ್ಮ ತಂದೆ ಮೂಲತಃ ಸೌತ್ ಕೇಂದ್ರದವರಾದ್ದರಿಂದ ಶಿವರಾಮ್ ಕಾರಂತರು ಅಂದರೆ ಅವ್ರಿಗೆ ತುಂಬ ಭಕ್ತಿ. ಹಾಗಾಗಿ ಅವರ ಪುಸ್ತಕಗಳನ್ನು ತಂದು ಕೊಡೋದು, ಮಕ್ಕಳಿಗೆ ಚಂದಮಾಮವನ್ನು ತಂದು ಕೊಡೋದು, ಈ ಥರ ಆ ಪುಸ್ತಕಗಳನ್ನು ನಮಗೆ ಒದಗಿಸ್ತಾ ಇದ್ದದ್ರಿಂದ ಬಾಲ್ಯದಿಂದ ಅದೊಂದು ಸಾಹಿತ್ಯದ ಬಗ್ಗೆ ಪ್ರೀತಿ ಬೆಳೀಲಿಕ್ಕೆ ಸಾಧ್ಯ ಆಯಿತು. ಮತ್ತು ನಮ್ಮ ಅದು ಮತ್ತು ನಮ್ಮ ತಂದೆ ತಾಯಿ ಅವರಿಗೆ ಸಮಾನ, ಆ ಕಾಲದಲ್ಲೇ ಸಮಾನ ಮನೋಭಾವ ಇದ್ದು ಹೆಣ್ಣು ಮಕ್ಳಿಗೆ ಶಿಕ್ಷಣ ಕೊಡಬೇಕು ಅವ್ರು ಮಾಡಿದ ಮೇಲೆ ನಾವು ಆ ಭಾವನೆಯನ್ನು ಬೆಳೆಸ್ಕೊಳ್ಳೋದ್ರಲ್ಲಿ ಏನೂ ಆಶ್ಚರ್ಯ ಇಲ್ಲ ಅನಿಸ್ತದೆ.
ಮನೆಯಲ್ಲಿ ಒಂಥರ ಬೇರೆ ಇಟ್ಕೊಂಡ್ಬಿಟ್ಟಿದ್ರಿ ಹಾಗಿದ್ರೆ?
ಸಾಹಿತ್ಯದ ಪ್ರೀತಿ ನಮ್ಮ ತಂದೆ ಹೇಳ್ತಿದ್ರು, ಬರೀ ಓದ್ತೀರಾ, ನಿಮ್ಮ ಮನಸ್ಸಿಗೆ ಅನಿಸಿದ್ದನ್ನು ಯಾಕೆ ಬರೀಬಾರದು ಅಂತ. ಹಾಗಾಗಿ ಸಣ್ಣ ಪುಟ್ಟ ಏನೋ ಬರಿತಾ ಬರಿತಾ ಚಂದಮಾಮ ಕತೆಗಳನ್ನು ಬರಿತಿದ್ದೆ, ಮತ್ತು ಯಾವುದೋ ಪತ್ರಿಕೆ ಅಭಿಪ್ರಾಯ ಬರೀತಿದ್ದೆ. ಅದು ಆ ಸಾಹಿತ್ಯದ ಪ್ರೀತಿ ಹಾಗೇ ಉಳ್ಕೊಂಡಿತ್ತು. ಆಮೇಲೆ ಮದುವೆಯಾಗಿ ಬಂದ ಮೇಲೆ ಬೇರೆ ಬೇರೆ ಅವಕಾಶಗಳು ಸಿಕ್ಕಾಗ ಶಿವಮೊಗ್ಗ ಅಂತ ಒಂದು ಸಾಂಸ್ಕೃತಿಕ ಕೇಂದ್ರದಲ್ಲಿ ಬಂದಾಗ ಅದಕ್ಕೆ ಹೆಚ್ಚು ಅವಕಾಶಗಳು ಸಿಕ್ತು ಅಂತ ಹೇಳ್ಬೋದು ಅಷ್ಟೇ.
ತಾವು ಮದುವೆಯಾಗಿ ಬಂದ ನಂತರ ಅಂತಂದರೆ ತಮ್ಮ ಒಂದು ಯಜಮಾನರು ಕೂಡ ಈ ಒಂದು ತಮ್ಮ ಬರವಣಿಗೆಗೆ ಪ್ರೋತ್ಸಾಹವನ್ನು ಕೊಟ್ಟರಾಗಿದ್ರೆ?
ಹ್ಞೂ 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 ಕೊಟ್ಟರು. ನನ್ನ ಯಾವುದು ಆಸಕ್ತಿಗಳಿಗೆ ಅಡ್ಡಿ ಬರಲಿಲ್ಲ. ಅದಲ್ಲದೇನೆ ಅವರೇ ನನ್ನಿಂದ ಒಂಥರ ಪ್ರಚೋದನೆಯನ್ನು ಪಡ್ಕೊಂಡು ಅವರೇ ಸಾಹಿತ್ಯದಲ್ಲಿ ಆಸಕ್ತಿಯನ್ನು ಪಡೆದು ಅವರು ತಮ್ಮ ಮನೋವೈದ್ಯಕೀಯ ಲೇಖನಗಳನ್ನು ಬರೀಲಿಕ್ಕೆ ಪ್ರಾರಂಭ ಮಾಡಿದರು ನನ್ನ ಒತ್ತಾಯದಿಂದ. ಹಾಗಾಗಿ ನಾವು ಇಬ್ಬರು, ನಾನು ನನ್ನ ಸಾಹಿತ್ಯದ ಕತೆ ಲಲಿತ prabanda ಬರೆದ ಹಾಗೆ ನಮ್ಮ ಯಜಮಾನರು ಮನೋವೈದ್ಯಕೀಯ ಬರಹಗಳನ್ನು ಬರೀಲಿಕ್ಕೆ ಪ್ರಾರಂಭ ಮಾಡಿದರು ಅವರ ಉದ್ಯೋಗದ ಜೊತೆ ಜೊತೆಗೆ. ಮತ್ತು ನಾನು ಏನೇ ಬರೆದಾಗ ಅವರಿಗೆ ಬಹಳ ಸಂತೋಷ. ನಾನು ಬರೆದೆ ಅಂತಂದರೆ ಅವರಿಗೆ ಸಮಯ ತುಂಬ ಕಡಿಮೆ, ಅವರ ವೃತ್ತಿಯಲ್ಲಿ ತುಂಬ ಬಹಳ ಬ್ಯುಸಿಯಾಗಿದ್ದು ಇದ್ದರೂ ಕೂಡ.
ನಮ್ಮ ಕೆಲವರಿಗೆ ಹೇಳ್ಬೋಣ, ತಮ್ಮ ಯಜಮಾನರು ಕೂಡ ಶಿವಮೊಗ್ಗದ ಅತ್ಯಂತ ಪ್ರಸಿದ್ಧ ಮನೋವೈದ್ಯರಾದಂತಹ ಡಾಕ್ಟರ್ ಶ್ರೀಧರ್ ಅವರು.
ಹ್ಞೂ ಹಾಂ ಹೌದು ಹೌದು ಹೌದು
ಡಾಕ್ಟರ್ ಶ್ರೀಧರ್ ಅವರ ಬರವಣಿಗೆಗೆ ತಾವೇ ಆಗಿದ್ರೆ ಒಂದು ಪ್ರೇರಕ ಶಕ್ತಿ ಆಗ್ಬಿಟ್ರಿ.
ಹೇಳ್ಬೋದು ಹಾಗೆ. ಆಮೇಲೆ ಮೊದಲು ಒಂದು ಸಲ ಬರೆದ ಮೇಲೆ ಜನ ಅವರು ಇವರು ಮೆಚ್ಕೊಳ್ತಾರೆ, ಓದುಗರು ಮೆಚ್ಕೊಳ್ತಾರೆ, ರೋಗಿಗಳು ಮೆಚ್ಕೊಳ್ತಾರೆ. ಹಾಗಾಗಿ ಆಮೇಲೆ ಅದು ತನ್ನಿಂದ ತಾನೇ ಬರ್ತದೆ. ಆದರೆ ಮೊದಲಿಗೆ ಅವರಿಗೆ ಒತ್ತಾಯ ಮಾಡಿದವಳು ನಾನು.
ಹ್ಮ್
ಖಂಡಿತವಾಗಿಯೂ ಅವರು ಬರಿಬೇಕು ಅಂತ ಅವರು ಅವ್ರದ್ದು ಏನು ಅನುಭವಗಳನ್ನು ಬಂದು ಹಂಚ್ಕೊಳ್ತಿದ್ರು.
ಹ್ಮ್
ನರ್ಸಿಂಗ್ ಹೋಮಿಂದ ಬಂದು ಯಾವುದೋ ಒಂದು ಅದ್ಭುತವಾದ ಒಂದು ಒಂದು ಬಹಳ ಮನ ತಟ್ಟುವಂಥ ವಿಚಾರಗಳನ್ನು ಬಂದು ಹೇಳ್ತಿದ್ರು, ಹೀಗಾಯಿತು ಇವತ್ತು ಅಂತ ಹೇಳ್ಕೊಂಡು.
ಹ್ಮ್
ಹೇಳಿದಾಗ ಅಯ್ಯೋ ಇಷ್ಟು ಒಳ್ಳೆಯ ವಿಚಾರವನ್ನು ನೀವು ಅದನ್ನು ಬರೆದ್ರೆ ಮತ್ತು ನೂರಾರು ಜನರಿಗೆ ತಲುಪ್ತದಲ್ಲ ಅಂತ ಹೇಳುವಂಥ ಒತ್ತಾಯವನ್ನು ಮಾಡಿದ್ರಿಂದ ಅವ್ರು ಬರೀಲಿಕ್ಕೆ ಪ್ರಾರಂಭ ಮಾಡಿದರು. ಹಾಗೆ
ಅವರು ಬರೀಲಿಕ್ಕೆ ಪ್ರಾರಂಭ ಮಾಡಿದ್ರು. ಅವರು ಮನೋವೈದ್ಯರು.
ಹೌದು.
ತಾವು ಯಾವ ವೃತ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ರಿ?
ನಾನು ಯಾವ ವೃತ್ತಿನೂ ಅಲ್ಲ, ನಾ ಯಾವ ವೃತ್ತಿನೂ ಅಲ್ಲ. ನನಗೆ ಸಮಾಜ ಸೇವೆಯೇ ನನಗೆ ಒಂದು, ಮತ್ತು ಮನೆಯನ್ನು ಮಾಡೋದು ಕೂಡ ಒಂದು ಮನೆಯನ್ನು ಕಟ್ಟುವುದು, ಒಂದು ಸಂಸಾರವನ್ನು ಕಟ್ಟಿ ನಿಲ್ಲಿಸೋದು, ಮಕ್ಕಳನ್ನು ಅಥವಾ ಪತಿಯನ್ನು ಚೆನ್ನಾಗಿ ನೋಡ್ಕೊಂಡು ಮಾಡೋ ಅದು ಕೂಡ ಒಂದು ದೊಡ್ಡ ಇದು ಅಂತ ತಿಳ್ಕೊಂಡಿದ್ದೇನೆ ನಾನು. ವೃತ್ತಿ ಅಂತಲ್ಲ, ಅದೊಂದು ದೀಕ್ಷೆ ಇದ್ದಾಗೆ ಒಂದು ಅಂತ ಅಂದ್ಕೊಂಡಿದ್ದೆ. ಅದರ ಜೊತೆಗೆ ಮನೆಯನ್ನು ನೋಡ್ಕೊಳ್ಳೋದು, ಮಕ್ಕಳನ್ನು ನೋಡ್ಕೊಳ್ಳೋದು, ಮತ್ತು ಸಮಾಜ ಸೇವೆಯಲ್ಲಿ ನನ್ನನ್ನು ತೊಡಗಿಸ್ಕೊಂಡೆ. ಅದು ಶಿವಮೊಗ್ಗದಲ್ಲಿ ನನಗೆ ಹೆಚ್ಚು ಅವಕಾಶ ಆಯಿತು. ನಾವು ಬಂದು ಶಿವಮೊಗ್ಗಕ್ಕೆ ಬಂದ ಕೆಲವೇ ದಿವಸಗಳಲ್ಲಿ ಶಿವಮೊಗ್ಗದ ಭಾರತೀಯ ಕುಟುಂಬ ಯೋಜನಾ ಸಂಘ ಹೇಳುವಂಥ ಸಂಘದ ಜೊತೆ ನನ್ನ ಸಂಪರ್ಕ ಬೆಳೀತು. ಅದು ಶಿವಮೊಗ್ಗದ ಒಂದು ನೂರು ನೂರ ಇಪ್ಪತ್ತು ಹಳ್ಳಿಗಳಲ್ಲಿ ಕೆಲಸ ಮಾಡ್ತಿತ್ತು. ಹಾಗಾಗಿ ಆ ಹಳ್ಳಿಗಳಿಗೆಲ್ಲ ಹೋಗಿ ನಾನು ಈ ಪೋಲಿಯೋ ಡ್ರಾಪ್ಸ್ಗಳ ಬಗ್ಗೆ, ಹೆಣ್ಣು ಮಕ್ಕಳ ಸಮಾನತೆಯ ಬಗ್ಗೆ, ಅಕ್ಷರದ ಅರಿವಿನ ಬಗ್ಗೆ, ಅಕ್ಷರ ತುಂಗ ಕಾರ್ಯಕ್ರಮಗಳ ಬಗ್ಗೆ, ಹೀಗೆ ಪ್ರತಿಯೊಂದು ಪರಿಸರ ಸಂರಕ್ಷಣೆಯ ಬಗ್ಗೆ, ಭಾರತೀಯ ಕುಟುಂಬ ಯೋಜನಾ ಸಂಘ ಯಾವ್ಯಾವ ಕೆಲಸಗಳನ್ನು ಈ ಥರ ಮಾಡ್ತೋ ಅದೇ ಅದರಲ್ಲೆಲ್ಲ ನಾನು ಕ್ರಿಯಾಶೀಲಳಾಗಿ ತೊಡಗಿಕೊಂಡೆ. ಮತ್ತು ಅದರ ಬೆಳ್ಳಿ ಹಬ್ಬದ ವರ್ಷದಲ್ಲಿ ಅದು ಭಾರತೀಯ ಕುಟುಂಬ ಯೋಜನಾ ಸಂಘ ಶಿವಮೊಗ್ಗ ಶಾಖೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಎರಡು ಸಾವಿರದಲ್ಲಿ ಬೆಳ್ಳಿ ಹಬ್ಬವನ್ನು ಆಚರಿಸಿತು. ಆ ಎರಡು ವರ್ಷ ನಾನು ಅದರ ಅಧ್ಯಕ್ಷೆಯಾಗಿ ಅದರ ನೇತೃತ್ವವನ್ನು ವಹಿಸಿ ಹಲವಾರು ಕೆಲಸಗಳನ್ನು ಮಾಡಿದ ತೃಪ್ತಿ ನನಗೆ ಇದೆ. ನನ್ನ ಸಿಕ್ಕ ಸಮಯವನ್ನು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳ್ಳಲಿಕ್ಕೆ ಸಾಧ್ಯ ಆಯಿತು. ಸಮಯ ವಿರಾಮ ಇದ್ದಾಗ ಸಾಹಿತ್ಯದ ಸೇವೆಯನ್ನು ಕೂಡ ಮಾಡಿದೆ. ಸಾಹಿತ್ಯದ ಆಸಕ್ತಿ ಉಳಿದುಕೊಂಡು ಬೆಳ್ಕೊಂಡು ಬರಲಿಕ್ಕೆ ಕಾರಣ ಶಿವಮೊಗ್ಗದ ಕರ್ನಾಟಕ ಸಂಘ ಅಂತ ಹೇಳ್ಬೋದು.
ಹೌದು, ಕರ್ನಾಟಕ ಸಂಘ ಅಂತಂದ ಕೂಡಲೇ ಅದು ಕೂಡ ಶತಮಾನವನ್ನು ಪೂರೈಸಿದಂತಹ ಒಂದು ಸಂಘ.
ಪ್ರಸಿದ್ಧ ಹ್ಮ್ ಪೂರೈಸ್ತಾ ಇದೆ ಈಗ ಈಗ ಈಗ
ಅದರ ಪ್ರಥಮ ಮಹಿಳಾ ಅಧ್ಯಕ್ಷರಾಗಿಯೂ ಕೂಡ ತಾವು ಆಗಿದ್ರಿ ಅಂತ ನೆನಪಿದೆ.
ಹೌದು ಹೌದು. ಈಗ ಕರ್ನಾಟಕ ಸಂಘಕ್ಕೆ ಈಗ ತೊಂಬತ್ತಾರು ವರ್ಷ, ಈಗ ಇನ್ನು ಶತಮಾನೋತ್ಸವ ತೊಂಬತ್ನಾಲ್ಕು ವರ್ಷ, ಇನ್ನು ಆರು ವರ್ಷದಲ್ಲಿ ಶತಮಾನೋತ್ಸವ ಕಾಣುತ್ತೆ. ಇಷ್ಟು ವರ್ಷಗಳಲ್ಲಿ ನಾನು ಪ್ರಥಮ ಮಹಿಳಾ ಅಧ್ಯಕ್ಷಳಾದದ್ದು ಅದೊಂದು ನನಗೆ ಒಂದು ಸಾರ್ಥಕದ ಕ್ಷಣ ಅಂತಲೇ ಭಾವಿಸ್ತೇನೆ. ಅದಲ್ಲದೇನೆ ನಾನು ಶಿವಮೊಗ್ಗಕ್ಕೆ ಬಂದ ಹೊಸದಿಂದ ಸುಮಾರು ಈಗ ನಲವತ್ತು ವರ್ಷಗಳಿಂದ ನನಗೆ ಕರ್ನಾಟಕ ಸಂಘ ಜೊತೆ ಅತ್ಯಂತ ನಿಕಟವಾದ ಒಂದು ಸಂಬಂಧ ಇದೆ. ಅಲ್ಲಿ ನಡೆಯುವ ಎಲ್ಲ ಸಾಹಿತ್ಯ ಕಾರ್ಯಕ್ರಮಗಳಿಗೆ ನಾನು ಮೊದಲು ಸಹೃದಯ ಪ್ರೇಕ್ಷಕಳಾಗಿ, ನಂತರ ಕಾರ್ಯಕಾರಿ ಸಮಿತಿಯ ಸದಸ್ಯಳಾಗಿ, ಆಮೇಲೆ ಅಧ್ಯಕ್ಷಳಾಗಿ, ಈಗ ಕೂಡ ಪೂರ್ವಾಧ್ಯಕ್ಷಳಾಗಿ ನಾನು ಅದರ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೇನೆ ಮತ್ತು ಕ್ರಿಯಾಶೀಲಳಾಗಿ ಭಾಗವಹಿಸ್ತೇನೆ. ನನಗದು ತುಂಬ ಸಂತೋಷವನ್ನು ಕೊಡುವಂಥ ಒಂದು ಜಾಗ ಅಂತ ನಾನು ಭಾವಿಸಿದ್ದೇನೆ.
ಹಾಗೆಯೇ ನೀವು ಸಣ್ಣ ಕಥೆಯನ್ನು ಬರಿತೀರಿ, ಲಲಿತ ಪ್ರಬಂಧವನ್ನು ಬರಿತೀರಿ, ಅದರೊಟ್ಟಿಗೆ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಕೋತೀರಿ.
ಹ್ಞೂ ಹ್ಞೂ ಹ್ಞೂ
ಈ ಎಲ್ಲ ಚಟುವಟಿಕೆಗಳ ಮಧ್ಯೆ ಕುಟುಂಬ ನಿರ್ವಹಣೆಯೂ ಕೂಡ ಅಷ್ಟೇ ಪ್ರಮುಖ ಆಗಿರುತ್ತೆ vijaya sridhar ಅವರೇ.
ಹ್ಞೂ ಹೌದು.
ಕುಟುಂಬ ನಿರ್ವಹಣೆಯೊಟ್ಟಿಗೆ ಈ ಸೇವೆಯನ್ನು ಮಾಡುವುದಕ್ಕೆ ಹೇಗೆ ಸಾಧ್ಯ ಆಯಿತು?
ನನಗೆ ಮೂರು ಜನ ಹೆಣ್ಣು ಮಕ್ಕಳು. ಅದನ್ನು ನಾನು ಭಾಳ ಸಂತೋಷದಿಂದ ಹೇಳ್ಕೊಳ್ತೇನೆ. ಆ ಮಕ್ಕಳು ಹುಟ್ಟಿದಾಗ ಸಮಾಜದ ಎಷ್ಟೋ ಸಂಬಂಧಿಕರು ಅವರು ಇವರು ಮೂರು ಹೆಣ್ಮಕ್ಕಳ ಅಂತ ತಿರಸ್ಕಾರ ಮಾಡಿದರು. ಆದರೆ ಈಗ ಆ ಮೂರು ಹೆಣ್ಣು ಮಕ್ಕಳು ಒಂದು ಹೆಣ್ಣುತನಕ್ಕೆ ಹೆಮ್ಮೆ ತರುವ ರೀತಿಯಲ್ಲಿ ಬದುಕ್ತಾ ಇದ್ದಾರೆ. ಮೂರು ಜನ ವೈದ್ಯರು ಮತ್ತು ಮೂರು ಜನ ಸಾಹಿತ್ಯ, ನೃತ್ಯ, ಸಂಗೀತ ಈ ಥರ ಕ್ಷೇತ್ರಗಳಲ್ಲಿ ಕೂಡ ಒಂದಷ್ಟು ಸಾಧನೆಯನ್ನು ಮಾಡಿರುವಂಥವ್ರು. Doctor Chaitra, doctor Pavitra, doctor Shubhrata ಅಂತ ಮೂರು ಜನ. ಇಬ್ಬರು ಸೈಕ್ಯಾಟ್ರಿಸ್ಟು, ಒಬ್ಬಳು ದಂತವೈದ್ಯೆ. ಅದು ಏನಂದರೆ ಒಂದು ನಮ್ಮ ಪತಿಯ ಸಹಕಾರ, ಅವರು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಅವರು ಕೂಡ ಮಕ್ಕಳ ಬೆಳವಣಿಗೆಯಲ್ಲಿ ಅತ್ಯಂತ ಆಸಕ್ತಿಯನ್ನು ವಹಿಸಿದರು.
ಹ್ಮ್
ನಮ್ಮ ಮಕ್ಕಳು ಕೂಡ ದೇವರ ದಯದಿಂದ ಅವರಿಗೂ ಕೂಡ ಒಂದು ಸಾಹಿತ್ಯದಲ್ಲಿ, ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಇತ್ತು. ಈ ಸಮಾಜ ಸೇವೆ ಇಂಥದ್ದೆಲ್ಲ ಮಕ್ಕಳು ಶಾಲೆಗೋ ಎಲ್ಲ ಹೋದಾಗ ಸಮಯ ಯಾವಾಗ ಬೇಕು, ತುಂಬ ನಮ್ಮ ಇಪ್ಪತ್ನಾಲ್ಕು ಗಂಟೆ ಆರೈಕೆ ಮಕ್ಕಳಿಗೆ ಯಾವಾಗ ಬೇಕು, ಒಂದು ವರ್ಷದ ಒಳಗೆ. ಅದ್ರ ನಂತರ ಮಕ್ಕಳು ಸ್ವಲ್ಪ ಸ್ಕೂಲಿಗೆಲ್ಲ ಹೋದಾಗ ಸಮಯ ಇದ್ದೇ ಇರು, ಮನಸ್ಸು ಮಾಡಿದರೆ if there is a will there is a way ಅಂತ ಹೇಳ್ಕೊಂಡು, ಹಾಗಾಗಿ ಮನಸ್ಸಿದ್ದಲ್ಲಿ ಮಾರ್ಗ ಇದ್ದೇ ಇದೆ. ಹಾಗಾಗಿ ಆ ಮಕ್ಕಳು ಸ್ಕೂಲುಗಳಿಗೆ ಇದಕ್ಕೆಲ್ಲ ಹೋದ್ಮೇಲೆ ಸ್ವಲ್ಪ ದೊಡ್ಡವರಾದ ನಂತರ ನನ್ನ ಸಮಾಜ ಸೇವೆಯಲ್ಲಿ ಅಥವಾ ಬರೆಯೋದಕ್ಕೆ ಮಕ್ಕಳು ಅವರ ಅಭ್ಯಾಸವನ್ನು ಮಾಡ್ತಾ ಇರುವಾಗ ನಾನು ಈ ಕಡೆ ಬರಿತಾ ಕೂತ್ಕೊಳ್ತಿದ್ದೆ. ನಾನು ಬರಿತೇನೆ ಅಂತಂದರೆ ಮಕ್ಕಳಿಗೆ ಖುಷಿ, ಓ ಅಮ್ಮನೂ ಏನೋ ಬರಿತಾ ಇದ್ದಾಳೆ, ತಾವು ಓದ್ಕೊಳ್ಬೇಕು, ತಾವು ಬರ್ಕೊಳ್ಬೇಕು ಅಂತ ಹೇಳುವಂಥದ್ದು. ಹಾಗಾಗಿ ಅದು ಈ ನನ್ನ ಸಾಹಿತ್ಯ ಸೇವೆ ಆಗಲಿ ಸಮಾಜ ಸೇವೆ ಖಂಡಿತವಾಗಿ ನಮ್ಮ ಸಂಸಾರದಲ್ಲಿ ತೊಡಕಾಗಲಿಲ್ಲ.
ಹ್ಮ್
ಅದೊಂದು ನಮಗೆ ಒಂದು ವರದಾನವಾಗೇ ಬಂತು ಅಂತ ಅಂದ್ಕೊಳ್ತೇನೆ. ಮಕ್ಕಳಿಗೂ ಅದರ ಬಗ್ಗೆ ಹೆಮ್ಮೆ ಇದೆ. ಅವರು ಕೂಡ ಸಮಾಜಮುಖಿಯಾಗಿ ಕೆಲಸ ಮಾಡೋದಕ್ಕೆ, ಸಾಹಿತ್ಯದ ಪ್ರೀತಿ ಬೆಳೆಸ್ಕೊಳ್ಳಿಕ್ಕೆ ನನ್ನ ಈ ಚಟುವಟಿಕೆಗಳ ಕಾರಣ ಆಯಿತು ಅಂತ ನನಗನ್ನಿಸ್ತದೆ.
ಈ ಎಲ್ಲ ಚಟುವಟಿಕೆಗಳ ಮಧ್ಯದಲ್ಲಿ ತಾವು ಲಲಿತ ಪ್ರಬಂಧಗಳ ಸಂಕಲನಗಳನ್ನು ಕೂಡ ಹೊರಗೆ ತಂದ್ರಿ, ಸಣ್ಣ ಕಥೆಗಳ ಸಂಗ್ರಹವನ್ನು ಕೂಡ ಹೊರಗೆ ತಂದ್ರಿ.
ಹ್ಞೂ
ಸುಮಾರು ಇದುವರೆಗೆ ಎಷ್ಟು ಸಣ್ಣ ಕಥೆಗಳನ್ನು ಬರೆದ್ರಿ?
ಹ್ಞೂ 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 ನಾನು ಒಂದು ಎಂಬತ್ತೆಂಬತ್ತರ ಮೇಲೆ ಕತೆಗಳಿದೆ, ಬೇರೆ ಬೇರೆ ಹತ್ತು ಹದಿನೈದು ಕತೆಗಳದ್ದು ಸಂಕಲನ ಆ ಥರ.
ಹ್ಞೂ
ಆದರೆ ಅದುಗಳಲ್ಲಿ ಆರಿಸ್ಬಿಟ್ಟು ಎಪ್ಪತ್ತೈದು ಒಳ್ಳೆಯ ಕತೆಗಳ ಒಂದು ಸಮಗ್ರ ಕಥಾ ಸಂಕಲನವನ್ನು ತಂದೆ. ಹಾಗೆ ಲಲಿತ ಪ್ರಬಂಧಗಳು ಹಾಗೆ ಒಂದು ಎಪ್ಪತ್ತೈದು ಲಲಿತ ಪ್ರಬಂಧಗಳ ಸಮಗ್ರ ಸಂಕಲನವನ್ನು ತಂದೆ. ಅದೆರಡು ತಂದ ಮೇಲೆ ಯಾರೋ ಒಬ್ರು ಕೇಳ್ತಿದ್ರು, ಈಗಲೇ ನೀವು ಸಮಗ್ರ ತಂದುಬಿಟ್ರೆ ಇನ್ನು ಮುಂದೆ ಬರೆಯಲ್ವಾ ಅಂತೇಳಿ. ಅದರ ನಂತರ ಮತ್ತೆ ಕತೆಗಳನ್ನು ಬರೆದಿದ್ದೇನೆ. ಅದರ ನಂತರ ಇನ್ನೊಂದು ಉಲ್ಲಾಸ ಹೇಳುವಂಥ ಹೊಸ ಒಂದು ಕೃತಿ, ಮತ್ತೆ ಲಲಿತ ಪ್ರಬಂಧಗಳ ಮತ್ತೊಂದು ಸಂಕಲನ ಬಂದಿದೆ. ಈಗ ಕೂಡ ಏನಾದರೂ ಸಣ್ಣ ಪುಟ್ಟನೋ ಅಥವಾ ಮನಸ್ಸಿಗೆ ಬಂದಾಗ ಲಲಿತ ಪ್ರಬಂಧನೋ ಬರೀತಾನೆ ಇರ್ತೇನೆ.
ಹ್ಞೂ
ಸಮಗ್ರವಾಗಿ ಬಂತು ಅಂತಂದರೆ ಆಗೋಯ್ತು ಅಂತಲ್ಲ, ಅಂದರೆ ಆವರೆಗೆ ನಾನು ಏನು ಬರೆದಿದ್ದೇನೆ ಅದನ್ನು ಸಮಗ್ರವಾಗಿ ಒಂದು ಕಡೆಗೆ ಇರಬೇಕು.
ಹ್ಞೂ
ಯಾಕಂದರೆ ಯಾರಾದರೂ ಒಬ್ಬರು ಸಾಹಿತ್ಯದ ಪ್ರೀತಿ ಇರೋರು ಅದನ್ನು ಗಮನಿಸಿದ್ರೆ, ಲಲಿತ ಪ್ರಬಂಧಗಳನ್ನು ಅಥವಾ ಕಥೆಗಳನ್ನು ಗಮನಿಸಿದರೆ ಅವ್ರಿಗೆ ಸಮಗ್ರವಾಗಿ ಅದು ಸಿಗಬೇಕು. ನನ್ನ ಸಂಕಲನಗಳು, ನನ್ನ ಕತೆಗಳು ಎಷ್ಟಿದೆ ಅಥವಾ ನನ್ನ ಲಲಿತ ಪ್ರಬಂಧಗಳು ಒಂದು ಕಡೆಗೆ ಸಿಗಬೇಕು. ಯಾಕಂದರೆ ಇತ್ತೀಚೆಗೆ ನನ್ನ ಒಂದು ಕಥೆಯನ್ನು ಯೂನಿವರ್ಸಿಟಿಯವರು ಬಿ ಎ ಪಠ್ಯಕ್ಕೆ ಒಂದು ಆರಿಸ್ಕೊಂಡು ನಿವೃತ್ತಿ ಹೇಳುವಂಥ ಕಥೆನ, ಅದು ಯಾವಾಗಾದರೂ ಮುಂದೆ ಯಾರೋ ಅದನ್ನು ಒಂದು ಅಧ್ಯಯನ ಮಾಡಬೇಕು ಅಂತ ಹೇಳಿದಾಗ ಅವರಿಗೆ ಒಂದು ಕಡೆಗೆ ಸಿಗಬೇಕು ಅನ್ನೋ ದೃಷ್ಟಿಯಿಂದ ನಾನು ಅದನ್ನು ಎರಡನ್ನೂ ಮಾಡಿ ತಂದಿದ್ದೆ.
ಈಗ ಸಾಮಾನ್ಯವಾಗಿ ನಾವು ಕನ್ನಡದ ಸಾಹಿತ್ಯ ಪ್ರಕಾರ ನೋಡಿದಂಥ ಸಮಯದಲ್ಲಿ ನವೋದಯ, ನವ್ಯ ಹಾಗೂ ಇತ್ತೀಚಿನ ದಿನದ ನವ್ಯೋತ್ತರ ಇವೆಲ್ಲವೂ ಕೂಡ ಬರ್ತಾ ಇದೆ.
ಹ್ಞೂ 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 ಹ್ಞೂ
ತಾವು ಸಾಮಾನ್ಯವಾಗಿ ನವೋದಯದ ಸಮಯದಲ್ಲಿ ಬರೆಯೋದಕ್ಕೆ ಆರಂಭ ಮಾಡಿದ್ದೀರಿ.
ನಾನು ಆ ಥರ ತಾವು ಹಾಗೆ ಕೇಳುವಾಗ ನನಗೊಂಥರ ಗಾಬರಿ ಆಗ್ತದೆ.
ಹ್ಞೂ
ಯಾಕಂದರೆ ರಮ್ಯವೋ ನವ್ಯವೋ ನವ್ಯೋತ್ತರವೋ ಅತಿ ನವ್ಯವೋ ಆಧುನಿಕ, ನಾನು ಆ ಥರ ಏನನ್ನೂ ಇಟ್ಕೊಳ್ಳದೇನೆ ನನ್ನ ಮನಸ್ಸಿಗೆ ಯಾವುದೇ, ನಾನು ಒಂದು ಕವನ ಸಂಕಲನವನ್ನು ಕೂಡ ತಂದಿದ್ದೇನೆ. ಇಪ್ಪತ್ತೊಂದು ಬಾರಿ ನನಗೆ ಮ ತುಷಾರ ಮಯೂರ ಪತ್ರಿಕೆಗಳ ಈ ಚಿತ್ರಕವನಗಳಿಗೆ ಕವನಗಳನ್ನು ಬರೆದಿದ್ದೇನೆ, ಬಹುಮಾನ ಬಂದಿದೆ. ಹಾಗಾಗಿ ಕವನ ಸಂಕಲನ ಇದೆ, ಲಲಿತ ಪ್ರಬಂಧಗಳಿದೆ, ಕತೆಗಳಿದೆ, ಹಾಗೆ ಜೀವನ ಚರಿತ್ರೆಗಳನ್ನು ಈಗ ಅನುಪಮಾ ನಿರಂಜನ್, ಎಂ ಕೆ ಇಂದಿರಾ, ಸುಬ್ಬಣ್ಣ ಅವರದ್ದೆಲ್ಲ ಸಣ್ಣ ಸಣ್ಣ ಜೀವನ ಚರಿತ್ರೆಯ ಪುಸ್ತಕಗಳನ್ನು ಕೂಡ ನಾನು ಬರೆದಿದ್ದೇನೆ. ಮಕ್ಕಳ ಕಥೆಗಳನ್ನು ಮೊದಲು ನಿಜವಾಗಿ ನಾನು ಪ್ರಾರಂಭ ಮಾಡಿದ್ದು ನನ್ನ ಮಕ್ಕಳಿಗೆ ಕತೆ ಹೇಳ್ತಾ, ನನ್ನ ಅಜ್ಜಿಯಿಂದ ಕೇಳಿದ ಕತೆಗಳನ್ನು ಮಕ್ಕಳಿಗೆ ಹೇಳ್ತಿದ್ದೆ.
ಅದು ಬಹಳ ಅವಶ್ಯಕತೆ ಇದೆ ವಿಜಯ ಶ್ರೀಧರ್ ಅವರು.
ಅದೇ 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 ಹಾಂ
ಯಾಕೆಂತಂದರೆ ಇತ್ತೀಚಿನ ದಿನದಲ್ಲಿ ಕತೆ ಹೇಳುವ, ಕತೆ ಕೇಳುವ ಎರಡೂ ಸಂಸ್ಕೃತಿಯೂ ಕೂಡ ಮರೆಯಾಗ್ತಾ ಇದೆ.
ಹೌದು. ಅದು ನನ್ನ ಮಕ್ಕಳಿಗೆ ನಿಜ ಆ ಕತೆಗಳು, ನಾನು ನಮ್ಮ ಅಜ್ಜಿಯಿಂದ ಏನು ಕತೆಗಳನ್ನ ಕೇಳಿದ್ದೆ ಆ ಕತೆಗಳನ್ನು ನನ್ನ ಮಕ್ಕಳಿಗೆ ದಿವಸ ರಾತ್ರಿ ಮಲಗುವಾಗ ಹೇಳ್ತಿದ್ದೆ. ಸಣ್ಣವರು ಅವ್ರು ಚೆನ್ನಾಗಿ ನಿದ್ರೆ ಮಾಡ್ತಿದ್ರು, ಆ ಕತೆ ಕೇಳ್ಕೊಂಡು ಸಂತೋಷ ಪಡ್ತಿದ್ರು. ಕೊನೆಗೆ ಒಂದು ದಿವಸ ಅನಿಸ್ತು ಏನಂದರೆ, ನನ್ನ ಮಕ್ಕಳು ಮಾತ್ರ ಈ ಕತೆ ಕೇಳಿದ್ರು ಸಾಕ, ಇದನ್ನು ಬರೆಯೋಣ ಅಂತ ಹೇಳ್ಕೊಂಡು ಪುಟಾಣಿ ಕಥಾ ಕುಸುಮ ನಿಜವಾಗಿ ನನ್ನ ಮೊದಲನೇ ಪುಸ್ತಕ ಮಕ್ಕಳ ಕಥಾ ಸಂಕಲನ ಪುಟಾಣಿ ಕಥಾ ಕುಸುಮ ಅಂತ ಹೇಳುವಂಥದ್ದು ತಂದೆ. ಇತ್ತೀಚೆಗೆ ಮತ್ತೆ ಮಳೆ ದೇವರ ಬೆಟ್ಟದ ಮೇಲೆ ಮತ್ತೊಂದಿಷ್ಟು ಮಕ್ಕಳ ಕತೆಗಳು ತಂದೆ. ಮಕ್ಕಳಿಗಾಗಿ ಈ ಥರ ಕತೆಗಳನ್ನು ಹೇಳ್ತಾ ಹೇಳ್ತಾ ಅದು ಮುಂದೆ ಬೆಳೀತಾ ಬಂತು. ಎಲ್ಲದೂ ಹಾಗೆ, ಅಂದರೆ ಇಂಥದೇ ಬರೀಬೇಕು, ಮಕ್ಕಳ ಕಥೆಯನ್ನೇ ಬರೀಬೇಕು, ಕವನಗಳನ್ನೇ ಬರೀಬೇಕು, ಕಥೆಯನ್ನೇ ಬರೀಬೇಕು, ಲಲಿತ prabanda ಆ ಥರ ಮಾಡ್ಕೊಳ್ಳೋದಿಲ್ಲ.
ಹ್ಮ್
ಮನಸ್ಸಿನಲ್ಲಿ ಒಂದು ವಿಚಾರ ಬಂದಾಗ ಅದು ಹೇಗೋ ಮನಸ್ಸಿನಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ನನ್ನ ಮನೋಧರ್ಮವೇ ಹಾಗೆ ಅದು ಕಥೆಯ ರೂಪದಲ್ಲೇ ಹೊರಗೆ ಬರ್ತದೆ ಬರೆಯುವಾಗ, ಅಥವಾ ಇನ್ನೊಂದು ಸಲ ಇದು ಕವನ ರೂಪದಲ್ಲೇ ತನ್ನಿಂದ ತಾನೇ ಹೊರಗೆ ಬರುತ್ತೆ, ಅಥವಾ ಕೆಲವು ಸಲ ಇದು ಮಕ್ಕಳ ಕತೆ ಮಕ್ಕಳ ಕಥೆಯಾಗೇ ಹೊರಗೆ ಬರುತ್ತೆ. ಹಾಗಾಗಿ ನಾನು ಅದಕ್ಕೊಂದು ಇದು ಒಂದು ಲೇಬಲ್ ಮಾಡಿಬಿಟ್ಟು ಇದು ನವೋದಯ, ನವ್ಯ, ಅಥವಾ ಇದು ಕಥೆ ಆಗಬೇಕು, ಇದು ಕವನವಾಗಬೇಕು, ಇದು ಮಕ್ಕಳ ಕಥೆ, ಈ ಥರ ವಿಚಾರ ಮಾಡಿ ಬರೆಯೋದಿಲ್ಲ. ನನ್ನ ಮನಸ್ಸಿಗೆ ಆ ಕ್ಷಣಕ್ಕೆ ಅನಿಸಿದಾಗ ಅದು ತನ್ನಿಂದ ತಾನೇ ಆ ರೂಪವನ್ನು ಪಡೆದೇನೆ ಅದು ಅಕ್ಷರ ರೂಪಕ್ಕೆ ಇಳಿತದೆ ಅಂತ ನಾನು ಅಂದ್ಕೊಂಡಿದ್ದೇನೆ.
ತಾವು ತಮಗೆ ತೋಚಿದ್ದನ್ನು ಅಕ್ಷರ ರೂಪದಲ್ಲಿ ಬಂದಾಗ ಅದು ಕಥೆಯೇನೋ ಲಲಿತ ಪ್ರಬಂಧನೋ ಇಲ್ಲ ಮಕ್ಕಳ ಕಥೆಯಾಗಿ ಹೊರಹೊಮ್ಮತ್ತೆ ಅಂತ ಹೇಳ್ಬಿಟ್ರಿ.
ಹ್ಞೂ ಹ್ಞೂ ಹಾಂ ಹೌದು.
ಈ ಒಂದು ನವ್ಯೋತ್ತರ ಪೀರಿಯಡ್ನಲ್ಲಿ ಅಥವಾ ಈಗ ನವ್ಯೋತ್ತರ ಸಮಯದಲ್ಲಿ ನಾವು ಇದ್ದಂಥ ಸಮಯದಲ್ಲಿ ಈ ಒಂದು ಪ್ರಕಾರಗಳು ಅಥವಾ ಬ್ಯಾರಿಕೇಡ್ಗಳು ಇರಬೇಕು ಅಂತ ಅನ್ಸುತ್ತಾ?
ಹ್ಞೂ ಹ್ಞೂ ಇರಬಾರ್ದು ಅನ್ನಿಸ್ತದೆ ನನಗೆ. ಶ್ರೇಷ್ಠವಾದ ಸಾಹಿತ್ಯಕ್ಕೆ ಅದು ಯಾವುದೂ ಗಡಿ ಇರಬಾರ್ದು. ಸಾಹಿತ್ಯ ಅಂತಿರೋದು ಸಮಾಜಕ್ಕೆ ಉಪಯೋಗ ಆಗುವಂಥ ಒಂದು ಸಮಾಜದ ಒಂದು ಒಂದಷ್ಟು ಅದನ್ನು ಓದಿದಾಗ ನಮ್ಮ ಅರಿವನ್ನು ವಿಸ್ತಾರ ಮಾಡುವಂಥ, ಮನಸ್ಸಿಗೆ ಸಂತೋಷವನ್ನು ಕೊಡುವಂಥ, ನೆಮ್ಮದಿಯನ್ನು ಕೊಡುವಂಥ ಸಾಹಿತ್ಯ ಆಗಿರಬೇಕೇ ಹೊರತು ಅದು ಇಂಥ ಪ್ರಕಾರಕ್ಕೆ ಸೇರಿದ್ದು, ಇಂಥ ಪ್ರಕಾರಕ್ಕೆ ಸೇರಿದ್ದು, ಅದು ಇಂಥವ್ರು ಬರೆದದ್ದು, ಆ ಥರ ಭೇದ ಭಾವ ಇರಬಾರ್ದು ಅಂತ ನನ್ನ ವೈಯಕ್ತಿಕವಾದ.
ಕುರಿತೋದದಯಂ ಕವಿ ಕಾವ್ಯ ಕಾವ್ಯ ಪರಿಣಿತಿ ಮತಿಗಳ್ ಅಂತ ಹೇಳ್ತಾರೆ.
ಹೌದು, ಜಾನ ಜಾನ ಜಾನಪದ ಸಾಹಿತ್ಯದಷ್ಟು ಅದ್ಭುತವಾದ ಸಾಹಿತ್ಯ ಏನೂ ಓದದೆ ಅನಕ್ಷರಸ್ಥರು ಎಷ್ಟೆಷ್ಟು ಅದ್ಭುತವಾದ ಜಾನಪದ ಸಾಹಿತ್ಯವನ್ನು ರಚಿಸಿದ್ದಾರೆ.
ಹೌದು,
ಹಾಗಾಗಿ ಇದು ಯಾರೋ ಓದದೇ ಇದ್ದವ್ರು ಬರೆದದ್ದು, ಇದು ಓದಿದವರು ಬರೆದದ್ದು, ಅಥವಾ ಇದು ಮಹಿಳೆ ಬರೆದದ್ದು,
ಇಲ್ಲ ಕೇವಲ ಪರಿಣಿತರಿಗಾಗಿನೇ ನಾನು ಇದನ್ನು ಬರೀತಿದ್ದೀನಿ ಅಂತ ಹೇಳುವಂಥದ್ದು.
ಇಲ್ಲ ಇಲ್ಲ ಇಲ್ಲ, ಎಲ್ಲರಿಗೂ ಸಂತೋಷವನ್ನು ಕೊಡುವಂಥದ್ದಾಗಬೇಕು. ಸಂತೋಷ ಅಂದರೆ ಬಹಳ ಒಂದು ಒಳ್ಳೆಯ ಮಟ್ಟದ ಸಂತೋಷ, ಮುದಗೊಳಿಸುವಂಥ ಒಂದಷ್ಟನ್ನಾದರೂ ನಮ್ಮ ಮನಸ್ಸನ್ನು ಆ ಕಥೆಯನ್ನು ಓದಿದ ನಂತರ ಏನೋ ಒಂದು ಸಣ್ಣ ಪರಿವರ್ತನೆ ನಮ್ಗೆ ಆಗಿದೆ ಅಂತ ಅನಿಸುವಂಥ ಸಾಹಿತ್ಯ ರಚನೆ ಮಾಡಬೇಕು ಅಂತ
ಲಾಲಿತ್ಯವನ್ನು ಒಳಗೊಂಡಂತಹ prabanda ಲಲಿತ prabanda.
ಅಷ್ಟಾದರೂ ನನ್ನ ಮನೋಧರ್ಮಕ್ಕೆ ಕಾದಂಬರಿಗಳನ್ನು ಎಷ್ಟೋ ಜನ ಕೇಳ್ತಾರೆ, ಇಷ್ಟು ಎಪ್ಪತ್ತೈದು ಪ್ರಬಂಧಗಳ ಸಂಕಲನ, ಇಷ್ಟಿಷ್ಟು ದಪ್ಪ ಸಂಕಲನ ತಂದಿದ್ದೀರಿ, ಕಾದಂಬರಿಯನ್ನು ಯಾಕೆ ಬರೆದಿಲ್ಲ ನೀವು ಅಂತ ಬಹಳ ಜನ ಕೇಳ್ತಾರೆ. ಬಹುಶಃ ನೀವು ಹೇಳಿದಾಗೆ ನನ್ನ ಮನೆಯ ಜವಾಬ್ದಾರಿಗಳು, ಮಕ್ಕಳ ಜವಾಬ್ದಾರಿಗಳು, ನಮ್ಮ ಯಜಮಾನರು ಭಾಳ ಬ್ಯುಸಿ ವೃತ್ತಿಯಲ್ಲಿ ಇರುವಂಥ ವೃತ್ತಿಯಲ್ಲಿ ಇದ್ದದ್ದಕ್ಕೋ ಅಥವಾ ನನ್ನ ಮನೋಧರ್ಮವೇ ಆಗೋ, ನನಗೆ ತುಂಬ ಹೊತ್ತು ಎಲ್ಲವನ್ನು ಮರೆತು ಬಿಟ್ಟು ಒಂದು ವಾರಗಟ್ಟಲೆ ಒಂದು ತಿಂಗಳುಗಟ್ಟಲೆ ಕೂತ್ಕೊಂಡು ಸಾಹಿತ್ಯವನ್ನು ರಚನೆ ಮಾಡೋದ್ರಲ್ಲಿ ನಂಗೆ ಅರ್ಥ ಜೀವನವೇ ದೊಡ್ಡದು.
ಹ್ಮ್
ಎಷ್ಟೇ ನಾನು ನನ್ನನ್ನು ಯಾರು ಸಾಹಿತಿ ಅಂತ ಗೌರವಿಸ್ಬೋದು, ಲೇಖಕಿ ಅಂತ ಗೌರವಿಸ್ಬೋದು, ಆದರೆ ನನ್ನ ಕೊನೆಯ ಮಾತು ಅಂತಂದರೆ ಜೀವನಕ್ಕಿಂತ ಯಾವುದೂ ದೊಡ್ಡದಲ್ಲ.
ಹೌದು
ಈ ಜೀವನ ಅದು ತುಂಬ ಮುಖ್ಯವಾದದ್ದು. ಸಾಹಿತ್ಯ ಇದೆಲ್ಲ ಒಂದು ಜುಟ್ಟಿಗೆ ಮಲ್ಲಿಗೆ ಹೂ ಇದ್ದಾಗೆ, ಹೊಟ್ಟೆಗೆ ಹಿಟ್ಟು ಮೊದಲು ಮುಖ್ಯ, ಅದರ ಜೊತೆಗೆ ಜುಟ್ಟಿಗೆ ಮಲ್ಲಿಗೆ ಹೂವು ಇರಲಿ ಅಂತ ಹೇಳುವಂಥ ಮನೋಭಾವದೊಳು ನಾನು.
ಹೌದು.
ನನಗೆ ಏನು ಹೇಳಬೇಕೋ ಅದನ್ನು ಒಂದು ಕಥೆಯಲ್ಲಿ ಹೇಳಬಲ್ಲೆ, ನನಗೆ ಏನು ಹೇಳಬೇಕೋ ಅದೊಂದು ಪುಟ್ಟ ಕವನದಲ್ಲಿ ಹೇಳ್ಬೋದೆ. ನನ್ನ ಏನೋ ಒಂದು ಅನುಭವಗಳಿದೆ, ಲಲಿತವಾದ ಅನುಭವಗಳು, ಮಧುರವಾದ ಅನುಭವಗಳಿದೆ, ಅದನ್ನು ಲಲಿತ prabanda ರೂಪದಲ್ಲಿ ಹೊರಗೆ ಹಾಕಬಲ್ಲೆ ನಾನು, ಸಾಕು ನನಗೆ ಅಷ್ಟು ತೃಪ್ತಿ ಇದೆ, ಅಷ್ಟು ತೃಪ್ತಿ ಇದೆ.
ಹಾಂ, ಅಷ್ಟು ತೃಪ್ತಿಯನ್ನು ಹೊಂದಿದ್ದೀರಿ ನೀವು. ಸಂಸಾರದ ತೃಪ್ತಿಯೊಟ್ಟಿಗೆ ಸಾಹಿತ್ಯಿಕ ತೃಪ್ತಿಯನ್ನು ಕೊಂಡ್ಕೊಂಡಿದ್ದೀರಿ. ಹಾಗಿದ್ರೆ ಇಷ್ಟೆಲ್ಲ ಯೋಚನೆಗಳಿರುವಂಥದ್ದು ಸಾಮಾನ್ಯವಾಗಿ ನಾವು ಒಂದು ಕೇಳೋವಂಥದ್ದು ಮಾತಿದ್ದೇ ಇರುತ್ತೆ.
ಹೌದು ಹೌದು. ಹ್ಞೂ ಹ್ಞೂ
ಇಷ್ಟೆಲ್ಲ ಆಯಿತು, ಮುಂದೇನು?
ಮುಂದೆ ಏನು ಅಂತಂದರೆ ಸಾಹಿತ್ಯವೇ ಅದೊಂದು ತೃಪ್ತಿ ಕೊಡುವ, ಒಂದು ಮನಸ್ಸಿಗೆ ಒಂದು ನೆಮ್ಮದಿಯನ್ನು ಕೊಡುವ ಇದಾದ್ದಕ್ಕೆ ಮತ್ತೆ ಬರಿತಾ ಇರೋದು, ಬರಿ ಬರೀ ಬರಿಬೇಕು. ಈಗ ಆಕಾಶವಾಣಿ ಬರಬೇಕು ಅಂತ ಆಸೆ ಆಯ್ತು. ಭದ್ರಾವತಿ ಆಕಾಶವಾಣಿ ಬಗ್ಗೂ ಹೇಳಬೇಕು ನಾನು, ಯಾಕಂದರೆ ಎಷ್ಟೋ ಸಲ ಮನಸ್ಸಿಗೆ ಅಯ್ಯೋ ನಾನು ಬರೆದ ಲೇಖನ ಬಂದೇ ಇಲ್ಲ, ಏನಾಯ್ತೋ ಏನೋ ಅಂತ ಮನಸ್ಸಿಗೆ ಒಂಥರ ವಿಷಾದ ಭಾವ ಮೂಡಿದಾಗ ಆಕಾಶವಾಣಿಯವರು ನನ್ನನ್ನು ಕರೆದಿದ್ದಾರೆ.
ಹಾಂ,
ಕರೆದು ಇಲ್ಲಿ ಕಥೆಯನ್ನು ಪ್ರಬಂಧವನ್ನು ಓದಲಿಕ್ಕೆ ನಾಟಕವನ್ನು ಬರೆಸಿದ್ದಾರೆ ಇಲ್ಲಿ ಹಿಂದಿನ ಇದ್ದಂಥ ಎಲ್ಲ ಉದ್ಘೋಷಕರು ಅವರೆಲ್ಲರೂ. ಹಾಗಾಗಿ ಆಕಾಶವಾಣಿ ಕೂಡ ನನಗೆ ಬಹಳ ಜನರನ್ನು, ಅನಕ್ಷರತರನ್ನು ಮುಟ್ಟಲಿಕ್ಕೆ, ಈಗ ನಾನು ಬರೆದ ಕಥೆಯನ್ನು ಲಲಿತ ಪ್ರಬಂಧವನ್ನು ಓದಲಿಕ್ಕೆ ಅಕ್ಷರ ಬರಲೇಬೇಕಾಯಿತು.
ಹಾಂ, ಹೌದು
ಆದರೆ ಆಕಾಶವಾಣಿಯಲ್ಲಿ ನನ್ನ ಕಥೆಯನ್ನು ಓದಿದಾಗ ಅಕ್ಷರ ಬರದೇ ಇದ್ದವರು, ಕಣ್ಣು ಇಲ್ಲದೇ ಇದ್ದವರು, ಅಥವಾ ಯಾರೋ ವಯಸ್ಸಾದವರು ಕೂಡ ಮನೆಯಲ್ಲಿ ಕೂತ್ಕೊಂಡು, ಹಳ್ಳಿಲಿ ಕೂತ್ಕೊಂಡು, ರಸ್ತೆ ಮೇಲೆ ಹೋಗೋರು ಕೂಡ ಒಂದು ಟ್ರಾನ್ಸಿಸ್ಟರ್ ಇಟ್ಕೊಂಡು ಕೇಳೋದನ್ನು ನೋಡಿದ್ದೇನೆ.
ಹೌದು
ನಾನು ಕಸ ಗುಡಿಸೋರು ಕೂಡ ಒಬ್ಬರು ಕೈಲಿ ಸಣ್ಣ ಟ್ರಾನ್ಸಿಸ್ಟರ್ ಇಟ್ಕೊಂಡು ಆಕಾಶವಾಣಿಯಿಂದ ಬರ್ತಾ ಇರೋ ಭದ್ರಾವತಿ ಹಾಡನ್ನು ಕೇಳ್ತಾ ಹೋಗೋದು ನೋಡಿದ್ದೇನೆ.
ಹಾಂ
ಹಾಗಾಗಿ ಆಕಾಶವಾಣಿ ಎಷ್ಟೋ ನನಗೆ ಆ ಥರದ ಅವಕಾಶ ಕೊಟ್ಟಿದೆ. ಯಾವುದೋ ಒಂದು ಸಭೆಯಲ್ಲಿ ಕರೀತಾರೆ, ಒಂದು ಮುಖ್ಯ ಅತಿಥಿಯಾಗಿ ಕರೀತಾರೆ. ಅಲ್ಲಿ ಹೋದಾಗ ನನಗೆ ಏನು ಅನ್ಸ, ಮೊನ್ನಷ್ಟೇ ಡಾಕ್ಟರ್ ಚಂದ್ರಪ್ಪ ಗೌಡ್ರದ್ದು ಒಂದು ಸಮಗ್ರ ಒಂದು ಸಾಹಿತ್ಯ ಸಂಕಲನ ಬಂತು ಶಿವಮೊಗ್ಗದಲ್ಲಿ.
ಹಾಂ,
ಅಲ್ಲಿ ಬಂದು ಮಾತಾಡಿ ಅವ್ರ ಬಗ್ಗೆ, ಅವರ ಪುಸ್ತಕಗಳ ಬಗ್ಗೆ ಅಂದ್ರೆ ಹೋಗಿ ಮಾತಾಡಿದೆ. ಅದು ಒಂದು ಸಾಹಿತ್ಯದ ಕೆಲಸನೇ, ಅದೊಂದು ತೃಪ್ತಿ.
ಆತ್ಮತೃಪ್ತಿ. ಹ್ಞೂ
ಹಾಗೇನೆ ಎಷ್ಟು ದಿವಸ ನಮಗೆ ದೇವರು ಶಕ್ತಿಯನ್ನು ಕೊಟ್ಟಿದ್ದಾನೆ ಅಷ್ಟು ದಿವಸ ಎಷ್ಟು ಬರೀಲಿಕ್ಕೆ ಸಾಧ್ಯ ಇದು ಬರೆಯೋದು. ಮತ್ತು ಹಾಗೆ ಸಣ್ಣ ಸಂಕ್ಷಿಪ್ತ ರೂಪದಲ್ಲಿ ನಮ್ಮ ಆತ್ಮಕಥೆಗಳು ಬಂದಿದೆ.
ಹ್ಞೂ
ಯಾಕಂದರೆ ನಮ್ಮ ಮದುವೆಯಾಗಿ ಐವತ್ತೆರಡು ವರ್ಷದ ಸಂದರ್ಭದಲ್ಲಿ ನಮ್ಮ ಮಕ್ಕಳು ಒಂದು ಸಮಗ್ರವಾಗಿ ನಮ್ಮ ಒಂದು ಸ್ಮರಣ ಸಂಚಿಕೆ ಥರ ತಂದರು. ಅದರಲ್ಲಿ ಬೇರೆ ಬೇರೆಯವರ ಪ್ರಬಂಧಗಳನ್ನು ತರಿಸಿದ್ರು. ಅಂದರೆ ನಮ್ಮ ಬಗ್ಗೆ ಅಲ್ಲ, ಬೇರೆ ಬೇರೆಯವರಿಂದ ತಜ್ಞರಿಂದ ಪ್ರಬಂಧಗಳನ್ನು ತರಿಸಿದ್ರು.
ಹ್ಞೂ
ಐವತ್ತು ತರಿಸಿ ನಮ್ಮ ಮಕ್ಕಳು ಡಾಕ್ಟರ್ ಪವಿತ್ರ ಅಂತ ಅವಳು ಅದರ ಸಂಪಾದಕತ್ವದಲ್ಲಿ ತಂದ್ಲು ಅದನ್ನು. ಅದರಲ್ಲಿ ನನ್ನ ಮತ್ತು ನಮ್ಮ ಯಜಮಾನರ ಆತ್ಮಕಥೆಗಳು ಕೂಡ ಸಂಕ್ಷಿಪ್ತ ರೂಪದಲ್ಲಿ ಬಂದಿದೆ. ಕೆಲವರು ಹೇಳ್ತಾರೆ ಇನ್ನೂ ವಿವರ ದೀರ್ಘವಾಗಿ ನೀವು ಆತ್ಮಕಥೆಗಳನ್ನು ಬರಿಬಹುದಿತ್ತು ಅಂತ. ಸಾಕು, ಸಂಕ್ಷಿಪ್ತವಾಗಿ ಬಂದಿದೆ ಹೇಳುವಂಥ ತೃಪ್ತಿ ಇದೆ.
ಸಾಹಿತ್ಯದಲ್ಲೂ ತೃಪ್ತಿಯನ್ನು ಪಡ್ಕೊಂಡಿದ್ದೀರಿ, ಸಂಸಾರದಲ್ಲೂ ತೃಪ್ತಿಯನ್ನು ಪಡ್ಕೊಂಡಿದ್ದೀರಿ ವಿಜಯ ಶ್ರೀಧರ್ ಅವರೇ.
ತೃಪ್ತಿ ತೃಪ್ತಿ ಅಂತ ಹೇಳೋದು ನಾವು ತಂದುಕೊಳ್ಬೇಕು. ನಾವು ತುಂಬ ಸಾಧನೆ ಮಾಡಿಬಿಟ್ಟಿದ್ದೇನೆ ಹೇಳುವಂಥ ತೃಪ್ತಿ ಅಲ್ಲ. ಸಾಹಿತ್ಯದಲ್ಲಿ ನೋಡಿದರೆ ನನಗೆ ಸಾಧ್ಯ ಇದ್ದಷ್ಟು ಮಾಡಿದ್ದೇನೆ ಅಂತಷ್ಟು ಆ ತೃಪ್ತಿ ಇದೆ. ಒಂದು ನಾನೇ ತುಂಬ ಮಾಡಿಬಿಟ್ಟಿದ್ದೇನೆ, ಅಯ್ಯೋ ಇಷ್ಟೆಲ್ಲ ಸಾಧಿಸ್ಬಿಟ್ಟಿದ್ದೇನೆ ಹೇಳುವಂಥ ಅಹಂಕಾರ ಇಲ್ಲ.
ಹಾಂ, ಸಾಧನೆಗೆ ಮಿತಿ ಇಲ್ಲ.
ಅದೇ ಅದೇ ಅದು ಆ ಅಹಂಕಾರವೂ ನನಗಿಲ್ಲ. ಏನಂದರೆ ಏನೋ ದೇವರಿಷ್ಟು ಬರೀಲಿಕ್ಕೆ ಅವಕಾಶ ಕೊಟ್ಟ, ಬರೆದಿದ್ದೇನೆ ಅಷ್ಟೆ.
ನಿಮ್ಮ ಕೈಲಾದಷ್ಟು ದಿನ ಬರೀತಾ ಹೋಗಿ.
ಹೌದು, ಆಗಲಿ.
ನಮ್ಮ ಕನ್ನಡದ ಸಾಹಿತ್ಯ ಪ್ರಪಂಚದಲ್ಲಿ ತಾವು ವಿಶೇಷವಾಗಿ ಕತೆ ಮತ್ತು ಲಲಿತ ಪ್ರಬಂಧಗಳ ಒಂದು ಏರಿಯಾದಲ್ಲಿ ಗುರುತಿಸ್ಕೊಂಡಿದ್ದೀರಿ.
ಹ್ಞೂ ಹ್ಞೂ
ಇನ್ನೂ ಹೆಚ್ಚು ಹೆಚ್ಚಿನ ಕತೆ, ಲಲಿತ ಪ್ರಬಂಧಗಳನ್ನು ನಿಮ್ಮಿಂದ ನಿರೀಕ್ಷಿಸ್ತಾ ಇದ್ದೀವಿ ವಿಜಯ ಶ್ರೀಧರ್ ಅವರೇ. ತಮ್ಮ ಕೆಲವೊಂದು ಅನುಭವಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಕ್ಕೆ ಧನ್ಯವಾದ.
ಆಯ್ತು,
ನಮಸ್ಕಾರ.
ಆಯ್ತು, ನಮಸ್ಕಾರ.
ಇದುವರೆಗೂ ಲಲಿತ ಪ್ರಬಂಧಕಾರರು ಹಾಗೂ ಲೇಖಕರಾದ vijaya sridhar ಅವರೊಂದಿಗೆ ಸಂವಾದ ಕೇಳಿದಿರಿ. ಸಂವಾದದಲ್ಲಿ ಇವರೊಂದಿಗೆ ಭಾಗವಹಿಸಿದವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್.ಭಟ್.